ಅನ್ಯಾಯ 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 ಅನ್ಯಾಯ. ನಮ್ಮ ಅಧ್ಯಕ್ಷರ ಮೇಲೆ ಕೈ ಮಾಡಿದ್ದಾರೆ, ನಮಗೂ ಕೈ ಮಾಡಿದ್ದಾರೆ, ನಮ್ಮ ಅಧ್ಯಕ್ಷರನ್ನ ಉಳಿದಿದ್ದಾರೆ. ಮಗು ಜೊತೆ ದೌರ್ಜನ್ಯ ಮಾಡ್ದ ಆ ಜ ಮಗುಗೆ ಹೊಡೆದಿದ್ದಾರೆ. ಆ ಸಂಸ್ಥೆನ ಇಲ್ಲೇ ದಣಿಸಂದ್ರದಲ್ಲಿದೆ, ಅದನ್ನು ಬಂದ್ ಮಾಡಿಸಿದ್ದಾರೆ ಸಂಘದವರು ಬಂದು. ಇಲ್ಲಿ ಹೊರ ದೇಶವರು ಬಂದು ಏನ್ ಮಾಡ್ತಾರೇನೋ ಯಾರು ಏನ್ ಕೇಳಂಗಿಲ್ವಾ? ನಮ್ಮ ಕರ್ನಾಟಕದಲ್ಲಿ ಏನಾದರೂ ಆಗ್ಲಿ ನಾವು ಏನ್ ಕೇಳುವ ಅಧಿಕಾರ ಇಲ್ವಾ? ನಾವು ಕರ್ನಾಟಕ ಅವರು ಕರ್ನಾಟಕದಲ್ಲಿ ಓದಿ, ನಾವು ಕಾವೇರಿ ನೀರು ಕುಡ್ದು, ಕಾವೇರಿ ಅಮ್ಮನ ಜೊತೆ ನಾವು ಬೆಳೆದು, ಈ ಭೂಮಿಲಿ ನಾವು ಇದ್ದು, ಈ ಈ ಭೂಮಿ ತಾಯಿಲಿ ನಾವು ನಡ್ಕೊಂಡು, ಈ ಭೂಮಿ ತಾಯಿಲಿ ನಾವು ಇದ್ದು, ಈ ಭೂಮಿ ತಾಯಿಂದಾನೇ ನಾವು ಸೃಷ್ಟಿ ಮಾಡಿದ್ದಾರೆ ದೇವರು. ಈ ಭೂಮಿ ತಾಯಿಯಲ್ಲಿ ನಾವು ಐದು ಸೊತ್ತು ನಮಾಜ್ ಮಾಡ್ತೀವಿ. ಇದೇ ಭೂಮಿ ತಾಯಿಯಲ್ಲಿ ನಮಗೆ ಸಮಾಧಿ ಮಾಡ್ತಾರೆ. ಇದೇ ಭೂಮಿ ತಾಯಿಯಲ್ಲಿ ಅನ್ಯಾಯ ಆಗಿ ಎಷ್ಟೋ ಮಕ್ಕಳಿಗೆ ಸಮಾಧಿ ಮಾಡ್ತಾರೆ. ಇದರ ಬಗ್ಗೆ ನೀವೆಲ್ಲ ಏನು ಉತ್ತರ ಕೊಡ್ತೀರಾ? ಎಲ್ಲಿ ಅನ್ಯಾಯ ಇರ್ತದೆ ಅಲ್ಲಿ ನ್ಯಾಯ ಸಿಕ್ಕಲ್ಲ. ಇವರು ಅನ್ಯಾಯ ಮಾಡ್ತಾ ಇದ್ದಾರೆ. ಮೂರು ಮೂರು ನಕಲಿ ಹೆಸರು ಮಾಡಿಕೊಂಡು, ನಕಲಿ ದಾಖಲೆಗಳು ಮಾಡಿಕೊಂಡು ಇವರು ಈ ಸಂಸ್ಥೆಯನ್ನು ನಡೆಸ್ತಾ ಇದ್ದಾರೆ. ಜಾಮಿಯಾ ಮೊಹಮ್ಮದಿಯಾ ಎಜುಕೇಷನ್ ಸೊಸೈಟಿ ಅಂತ ಮಾಡಿದ್ದಾರೆ, ಅಲ್ ಜಾಮಿಯಾ ಅಂತ ಮೊಹಮ್ಮದಿಯಾ ಅಂತ ಮಾಡಿದ್ದಾರೆ, ಮತ್ತು ಜಾಮಿಯಾ ಮೊಹಮ್ಮದಿಯಾ ಮನ್ಸೂರ ಅಂತ ಮಾಡಿದ್ದಾರೆ. ಈ ಮೂರು ಮೂರು ನಕಲಿ ದಾಖಲೆ ಮಾಡಿಕೊಂಡು ಇವರು ಈ ಶಾಲೆ ನಡೆಸ್ತಾ ಇದ್ದಾರೆ, ಸಂಸ್ಥೆ ನಡೆಸ್ತಾ ಇದ್ದಾರೆ. ಒಂದನೇ ತರಗತಿಯಿಂದ ಹತ್ತನೇ ತರಗತಿಗೆ ಇಲ್ಲಿ ಶಾಲೆ ಇದೆ. ಮಕ್ಕಳಿಗೆ ಯಾವ ಸರ್ಟಿಫಿಕೇಟ್ ಕೊಡ್ತೀರಾ ನೀವು? ಯಾವ ಸರ್ಟಿಫಿಕೇಟ್ ಕೊಡ್ತೀರಾ? ಮಕ್ಕಳ ಭವಿಷ್ಯ ಏನು? ಒಂದು ವಿಷಯ. ಬೇರೆ ವಿಷಯ ಅನ್ನೋದು, ಇವರು ಹೊರದೇಶದಿಂದ ಮಹಾರಾಷ್ಟ್ರದಿಂದ ಬಂದು ಇಲ್ಲಿ ಸಂಸ್ಥೆ ನಡೆಸ್ತಾ ಇದ್ದಾರೆ, ನಕಲಿ ಸಂಸ್ಥೆ ನಡೆಸ್ತಾ ಇದ್ದಾರೆ. ಇವರು ಅಲ್ಲಿಂದ ಬಂದು ಇಲ್ಲಿ ಸಂಸ್ಥೆ ನಡೆಸೋದಕ್ಕೆ ಯಾರು ಅಧಿಕಾರ ಕೊಟ್ಟರು? ಅಲ್ಲಿ ಕರ್ನಾಟಕವ್ರಿಗೆ ಹೊಡೆದು ಕಳಿಸ್ತಾ ಇದ್ದಾರೆ. ಈ ಮಹಾರಾಷ್ಟ್ರದಲ್ಲಿ ಬಂದು ಇಲ್ಲಿ ಸಂಸ್ಥೆ ನಡ್ಕೊಂಡು ದುರುಪಯೋಗ ಮಾಡ್ತಾ ಇದ್ದಾರೆ. ಕೋಟಿ ಕೋಟಿ ಹಣ ಹೊರದೇಶದಿಂದ ಬರ್ತದೆ, ಅದನ್ನು ದುರುಪಯೋಗ ಮಾಡ್ತಾರೆ. ನಾವು ಏನಾದರೂ ಕೇಳೋದ್ರೆ ನಾವು ಹಣದೇವರನ್ನ ಎಲ್ಲ ಮಾಡ್ಕೊಳ್ತೀವಿ ಅಂತಾರೆ. ನಾವು ದಕ್ಷಿಣ ವಲಯ ಕಲಾಸಿಪಳ್ಳ ಡಿ ಟಿ ಪಿ ಉಪಾಧ್ಯಕ್ಷರಿಗೂ ಲೆಟರ್ ಕೊಟ್ಟಿದ್ದೀವಿ. ಅವರು ಏಳು ದಿವಸದಲ್ಲಿ ಬಂದು ಏನಾದರೂ ದಾಖಲೆ ಕೊಡಿ ಅಂತ ಹೇಳಿದ್ರೆ ಅವರು ಯಾವ ಹದಿಮೂರು ದಾಖಲೆ ಕೇಳಿದ್ರು, ಯಾವ ಥರದ್ದು ದಾಖಲೆಯನ್ನು ಕೊಟ್ಟಿಲ್ಲ. ಪುನಃ ಅವರು ಏನು ಮಾಡಿದ್ರು, ಈ ಸಾಲರ್ ಇದೆ ನೋಡಿ, ಸಾಲರಲ್ಲಿ ಅಡ್ಮಿಷನ್ ಆಗಿದ್ರು. ಹೆಂಗೆ ಅಡ್ಮಿಷನ್ ಆಗ್ತಾರೆ? ಈ ಥರ ನಡೀತಾ ಇದೆ ಅಲ್ಲ ಇದು. ಈ ಥರ ನಡೆಯುವಾಗ ಇವರು ಅಡ್ಮಿಷನ್ ಹೆಂಗೆ ಮಾಡ್ತಾರೆ? ಪುನಃ ಸಾಲರಲ್ಲಿ ಆಗಿದ್ರು ನಾವು ಅಡ್ಮಿಷನ್ ಮಾಡ್ತಾ ಇದೀನಿ, ಒಳ್ಳೆ ಸಂಸ್ಥೆ ನಡೆಸ್ತಾ ಇದೀವಿ ಅಂತ ಲಕ್ಷಾಂತರ ರೂಪಾಯಿ ಇಲ್ಲಿ ಜೋಟ್ ಜೋತ್ಕೊಂಡು ಇಲ್ಲಿ ಅಡ್ಮಿಷನ್ ಮಾಡಿದ್ರು. ಪುನಃ ಸಾಲರು ತಗೊಂಡೋಗಿ ಪುನಃ ನಾವು ಡಿ ಟಿ ಪಿ ಆಫೀಸ್ಗೆ ಕೊಟ್ಟಿದ್ದೀವಿ. ಇವರು ಹೆಂಗೆ ನಡೆಸ್ತಾ ಇದ್ದಾರೆ, ಇವ್ರ ಮೇಲೆ ಕ್ರಮ ತಗೊಳ್ಳಿ. ನೋಡಿ, ನಮ್ಮ ಹತ್ರ ನಮಗೆ ಹೊಡಿತಾ ಇದ್ದಾರೆ ನೋಡಿ, ನೋಡಿ ನಮಗೆ ಹೊಡಿತಾ ಇದ್ದಾರೆ, ನಮಗೆ ಹೊಡಿತಾ ಇದ್ದಾರೆ, ನೋಡಿ ನಮಗೆ ಹೊಡಿತಾ ಇದ್ದಾರೆ, ನೋಡಿ ನಮ್ಮ ಜೊತೆ ಚಿತ್ರಹಿಂಸೆ ಮಾಡ್ತಾ ಇದ್ದಾರೆ, ನಮಗೆ ಹೊಡಿತಾ ಇದ್ದಾರೆ, ನೋಡಿ ನಮಗೆ ತಳ್ತಾ ಇದ್ದಾರೆ, ನಮ್ಮ ಜೊತೆ ನಮ್ಮ ಜೊತೆ ಅನ್ಯಾಯ ಮಾಡ್ತಾ ಇದ್ದಾರೆ. ನಾವು ಒಳಗೆ ಬಂದು ನ್ಯಾಯ ಕೇಳಕ್ಕೆ ಬಂದ್ರೆ ನಮ್ಗೆ ಹೊಡೆಯಕ್ಕೆ ಬರ್ತಾ ಇದ್ದಾರೆ. ಗುಂಡ.